ಕೊಂಡಾಕುಳಿ ವಿಲೇಜಲ್ಲಿ ಸಾಲ್ಕೋಡ ಅಂತ ಒಂದು ಗ್ರಾಮದಲ್ಲಿ ಕೃಷ್ಣಾಚಾರ್ಯ ಅನ್ನೋ ಸೇರಿದಂತಹ ಗರ್ಭಿಣಿ ಧರಿಸಿದಂಥ ಒಂದು ಹಸುವನ್ನು ಯಾರೋ ವ್ಯಕ್ತಿಗಳು ಅದನ್ನು ವಧೆ ಮಾಡಿ ಅದರ ಕರುವನ್ನಲ್ಲೇ ಬಿಸಾಕಿ ಅದರ ಮಾಂಸವನ್ನು ತಗೊಂಡು ಹೋಗಿರ್ತಾರೆ. ಈ ವಿಷಯ ಗೊತ್ತಾದ ತಕ್ಷಣ ಅಲ್ಲೆಲ್ಲ ತುಂಬ ಸಂಚಲನ ಮೂಡಿಸಿತ್ತು. ಹೀಗಾಗಿ ಈ ಹಿಂದೆ ಈ ಘಟನೆ ನಡೆಯೋಕ್ಕೆ ಮುಂಚೆ ಬೆಂಗಳೂರಲ್ಲಿ ಮತ್ತು ಬೇರೆ ಬೇರೆ ಕಡೆಗೆ ಸಹ ಗೋಹತ್ಯೆ ಪ್ರಕರಣಗಳು ಬರ್ತಾಯಿದೆ. ಸರ್ಕಾರ ಮಾನ್ಯ ಗೃಹ ಮಂತ್ರಿಗಳು ಮತ್ತು ನಮ್ಮ DG and IGP ಸಾಹೇಬರು ಮತ್ತು ನಮ್ಮ IGP ಅವರೆಲ್ಲ ಸ್ಥಳಕ್ಕೆ ತಕ್ಷಣ ಭೇಟಿ ಮಾಡಿ ಇದ್ರ ಬಗ್ಗೆ ಉಗ್ರವಾದಂಥ ಕ್ರಮ ತಗೋಬೇಕಂತ ನಮಗೆ ನಿರ್ದೇಶನ ಇತ್ತು. ಹಾಗಾಗಿ ಈ ಕೇಸ್ನ ನಾವು 19ನೇ ತಾರೀಕು ಕೇಸ್ನ ರಿಜಿಸ್ಟರ್ ಮಾಡಿದ್ದೀವಿ. ಈ Karnataka Prevention of Slaughter and Prevention of Cattle Act ಇದರಲ್ಲಿ ಮತ್ತು ಭಾರತೀಯ ನ್ಯಾಯ ಸಂಹಿತೆ BNS section 303, 325 ಅದರಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಿದಾಗ ನಮಗೆ ಮೊದಲು ನಮ್ಗೆ ಯಾವುದು ಸುಳುವೇ ಇದರಲ್ಲಿ ಸಿಕ್ಕಿರಲಿಲ್ಲ.
ಇಲ್ಲ, ಒಂದು ನಿಮಿಷ.
ಹಾಗಾಗಿ ಇದ್ರ ಸಂಬಂಧಪಟ್ಟಂಗೆ DSP Bhatkal Mahesh ಮತ್ತು ಆವಾಗಲೇ ಹೊಸದಾಗಿ ಇನ್ಸ್ಪೆಕ್ಟರ್ ಆಗಿ ಬಂದಂತಹ ಸಿದ್ದರಾಮೇಶ್ವರ್ ಅವರು ಮತ್ತು PSI law and order Manjunath ಇವರ ನೇತೃತ್ವದಲ್ಲಿ ಒಂದು ಟೀಮ್ನ ನಾವು ಫಾರ್ಮೇಷನ್ ಮಾಡಿದ್ವಿ. ನಾನು ಸಹ 4 ದಿವಸದಲ್ಲಿ ಈ ಸುಳುವಿಗೋಸ್ಕರ ಬೆಡ್ಡ ಗುಡ್ಡದಲ್ಲಿ ನಾವೆಲ್ಲ ಓಡಾಡಿದಾಗ ನಮಗೊಂದು ಸುಳುವು ಸಿಕ್ತು. ಒಂದು ವಿಶೇಷವಾದ ತಂಡ ಮಾಡಿ 4 ತಂಡಗಳು ನಾವು ಮಾಡಿದ್ವಿ ಕೇಸ್ಗೆ. ಆ ಕೇಸಲ್ಲಿ ನಮಗೆ ಒಂದು ಕ್ಲೂ ಸಿಕ್ತು. ಅದ್ರ ಮೇಲೆ ನಾವು ಫೈಜಾನ್ ಅನ್ನೋವನ್ನ ಮತ್ತು ತೌಫಿಕ್ ಅನ್ನೋವನ್ನ 25/1/2025 ನಾವು ಅರೆಸ್ಟ್ ಮಾಡಿದ್ವಿ ಅವರಿಬ್ಬರನ್ನ. ಅದರಲ್ಲಿ ಒಬ್ಬ ನಮ್ಮ ಕತ್ತಿ ತೋರಿಸ್ತೀನಿ ಅಂತ ತೋರಿಸೋಗಿ ನಮ್ಮ ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದಾಗ ನಮ್ಮ PSIಗಳ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದರು. ಆವಾಗ ನಾವು ಅವರ ಕಾಲಿಗೆ ಗುಂಡನ್ನೇ ಹಾಕಿ ಅವ್ರನ್ನ ಬಂಧನೆ ಮಾಡಿದ್ವಿ. ಈಗಲೂ ಸಹ ಅವ್ರಿಗೆ ಬೇಲ್ ಸಿಕ್ಕಿಲ್ಲ. ಮತ್ತು ತೌಫಿಕ್ ಅನ್ನೋವನು ಈ ಮಾಂಸ ಏನು ಖರೀದಿ ಮಾಡಿದ್ದ, ಏನು ಹಂಚಿಕೆ ಮಾಡಿದ್ದ ಅನ್ನೋದ್ರ ಬಗ್ಗೆ ನಮಗೂ ಸಿಕ್ತು. ಇದರಲ್ಲಿ ಇನ್ನೊಂದು ಯಾರ್ಯಾರಿದ್ದಾರೆ ಮೇನ್ ಆಗಿ ಅಂತ ನಾವು ವಿಚಾರ ಮಾಡಿದಾಗ ನಮಗೆ ಗೊತ್ತಾಗಿದ್ದು ವಾಸಿಮ್ ಮತ್ತು ಮುಜಮಿಲ್. ವಾಸಿಮ್ ಮುಲ್ಕಿಯವನು, ಮುಜಮಿಲ್ ಮತ್ತು ಅವನು ಭಟ್ಕಳದವನು. ಇವರಿಬ್ಬರು ಆವತ್ತಿಂದ ಅಬ್ಸ್ಕಂಡ್ ಆಗಿದ್ದರು. ಹಾಗಾಗಿ ಇದರಲ್ಲಿ ತಿರ್ಗಾ ಕೇವಲ ಇದು ಹಿಂದೂ ಅಥವಾ ಮುಸ್ಲಿಂ ಅಂತಲ್ಲ, ಇದಕ್ಕೆ ಸಹಾಯ ಮಾಡುವಂಥ ಸಂಬಂಧಪಟ್ಟಂಗೆ ಬೇರೆಯವರು ಇದ್ರು ಅಂತ ಒಂದು ಆಧಾರದ ಮೇಲೆ ನಾವು ಸುಮಾರು 45 ಜನಗಳನ್ನ ನಾವು ವಿಚಾರ ಮಾಡಿದ್ವಿ. ಅದರಲ್ಲಿ ಎಲ್ಲ ಜಾತಿ ಜನಾಂಗದ ಜನನೂ ಇದ್ದಾರೆ. ಹಾಗಾಗಿ ಮತ್ತೆ ಈಗ ಇದರಲ್ಲಿ ಪ್ರಮುಖ ಆರೋಪಿ ವಾಸಿಮ್ ಮತ್ತು ಮುಜಮಿಲ್ನ ಹಿಡುಕೊಟ್ಟವ್ರಿಗೆ ನಮ್ಮ ಉತ್ತರ ಕನ್ನಡ ಪೊಲೀಸಿಂದ ತಲಾ 50-50 ಸಾವಿರ ರೂಪಾಯಿ ಬಹುಮಾನವನ್ನು ಸಹ ನಾವು ಘೋಷಣೆ ಮಾಡಿದ್ವಿ. ಅದ ನಂತರ ಒಲ್ಕಿಯ ಇನ್ನೊಬ್ಬ ಶೇಖ್ ಖಲೀಲ್ ಶೇಖ್ ಅವರು 1 ಲಕ್ಷದ ಬಹುಮಾನವನ್ನು ಸಹ ಅವರು ಘೋಷಣೆ ಮಾಡಿದರು. ನಮ್ಮ ಜಿಲ್ಲೆಯ ಮಂತ್ರಿಗಳಾದಂತಹ ಸನ್ಮಾನ್ಯ ಮಂಕಾಳ ಎಸ್ ವೈದ್ಯ ಸಾಹೇಬರು, ಈಗ ಯಾರು ಈ ಆಕಳು ಈ ಥರ ಕಳ್ಳತನ ಮಾಡೋದನ್ನು ನಾವು ತಡಿಬೇಕು, ಮತ್ತು ಅದಕ್ಕೆ ಏನೇನು ಪೊಲೀಸ್ಗೆ ನೀವು ಸ್ಪೆಷಲ್ ಟೀಮ್ ಮಾಡಿ ಆ ಆರೋಪಿಗಳನ್ನ ಇಡಲೇಬೇಕು, ಯಾರೇ ಇದ್ರೂ ಸಹ ಅವ್ರನ್ನ ಬಿಡಬಾರ್ದು ಅಂತ ಒಂದು ಕಟ್ಟುನಿಟ್ಟಿನ ಒಂದು ಆದೇಶ ಮಾಡಿದರು. ಹಾಗಾಗಿ ಈ ಕೇಸ್ನ ನಾವು ತುಂಬ ಸೀರಿಯಸ್ ಆಗಿ ಕೆಲಸ ಮಾಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಆರೋಪಿ ವಾಸಿಮ್ ಮತ್ತು ಈ ಮುಜಾಮಿಲ್ ಇವನ್ನ ಇಟ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಆಪರೇಷನ್ನೇ ನಾವು ಮಾಡಿದ್ವಿ. ಅದರಲ್ಲಿ ಒಟ್ಟು 45 ದಿನಗಳ ಕಾರ್ಯಾಚರಣೆ ನಡೀತು. ಒಟ್ಟು 5 ರಾಜ್ಯಗಳಲ್ಲಿ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಟಕಮ್ಘಾಟ್ ಜಿಲ್ಲೆ ಮತ್ತು ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆ, ಇಷ್ಟಲ್ಲೇ 5 ಜಿಲ್ಲೆಗಳಲ್ಲಿ ಹುಡುಕಾಟ ನಡೀತು. ಒಟ್ಟು 11,000 ಕಿಲೋಮೀಟರ್ ಹುಡುಕಾಟ ನಮ್ಮ ಇಲ್ಲಿರುವಂಥ ಟೀಮ್ ಮಾಡಿದೆ ರಾತ್ರಿ ಹಗಲು. ಈ 45 ದಿನಗಳಲ್ಲಿ ಸುಮಾರು 110ರಿಂದ 130 ಸ್ಥಳಗಳಲ್ಲಿ ನಾವು CCTV ಪರಿಶೀಲನೆ ಮಾಡಿದ್ವಿ. ಒಟ್ಟು 350 GB ಆದಷ್ಟು ಸಂಗ್ರಹನ ನಾವು ಡೇಟಾನ ಅನಾಲಿಸಿಸ್ ಮಾಡಿದ್ವಿ. ಒಟ್ಟು 300ರಿಂದ 300 ವ್ಯಕ್ತಿಗಳನ್ನ ನಾವು ಇದರಲ್ಲಿ ವಿಚಾರಣೆ ಮಾಡಿದ್ವಿ. ಮತ್ತು ಸುಮಾರು 800 ಮೊಬೈಲ್ ನಂಬರ್ಗಳನ್ನ ಸಹ ನಾವು ಪರಿಶೀಲನೆ ಮತ್ತು ವಿಶ್ಲೇಷಣೆ ಮಾಡಿದಾಗ ಈ ವಿಷಯ ನಮಗೆ ಗೊತ್ತಾಯಿತು. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ವಾಸಿಮ್ ಮತ್ತು ಮುಜುಬಲ್ನ ಹಿಡಿಲೇಬೇಕು. ಹಾಗಾಗಿ PSI Manjunath ಅವರು ಮತ್ತು DSP Bhatkal ಅವರು ಒಂದು, ಮತ್ತು ನಮ್ಮ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರ ಅವರು 3 ಜನ, ಮತ್ತು ಈ ಎಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದಂತಹ ನಮ್ಮ ಕಾಯ್ಕಿನಿ ಸಂತೋಷ್ ಕಾಯ್ಕಿನಿ ಅವರು, ಮತ್ತು ಈ ಪಿಕಪ್ ಸ್ಕ್ವಾಡ್ಗೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಯಲ್ಲಾಪುರ ರಮೇಶ್ ಆನಾಪುರದವರು ಒಂದು ಟೀಮ್ ಆಗಿ ಕೆಲಸ ಮಾಡಿದರು. ಮತ್ತು ಈಗ ನಮ್ಮ ಅಡಿಷನಲ್ SP Krishnamurthy ಅವರು ಬಂದ ನಂತರ ಡೈಲಿ ಈ ಕೇಸ್ ಬಗ್ಗೆ ನಮ್ಮ IG ಮತ್ತು ನಾವೆಲ್ಲ ಮಾಡಿದ ನಂತರ ಫಸ್ಟು ನಮಗೆ ಇವರು ದಿನಾಂಕ 18ನೇ ತಾರೀಕೆ ಅಪರಾಧಿಗಳು ಬಳಸಿದ ಬೈಕು ಧಾರವಾಡದ ರೈಲ್ವೆ ಸ್ಟೇಷನ್ ಹತ್ರ ನಮಗೆ ಕಲ್ಯಾಣ ನಗರದಲ್ಲಿ ಸಿಗುತ್ತೆ. ಆಮೇಲೆ ಬೈಕ್ ಸಿಕ್ಕಿದ ನಂತರ ಅವರು ಯಾವ ದಿಕ್ಕಿಗೆ ಹೋಗಿರ್ಬೇಕಂತ ಊಹೆ ಮಾಡಿಕೊಂಡು 22/1 ಸಮಯ ರಾತ್ರಿ 30 ನಂತರದಲ್ಲಿ ಆರೋಪಿ ಧಾರವಾಡದಲ್ಲಿ ಇರ್ತಾನೆ. ಧಾರವಾಡದಲ್ಲಿ ನಮ್ಮ ಪೊಲೀಸರು ನೋಡಿಕೊಂಡು ತಪ್ಪಿಸ್ಕೊಂಡು ಹೊರಟವರು ತಿರ್ಗಾ ಅವರು ಧಾರವಾಡಕ್ಕೆ ಬರಲ್ಲ. ಅದಾದ ನಂತರ ಧಾರವಾಡದಲ್ಲಿ ಒಟ್ಟು 3 ಟ್ರೈನ್ಗಳು ಬೆಂಗಳೂರು ಕಡೆ, ಮುಂಬೈ ಕಡೆ ಮತ್ತು ಚಂಡೀಗಢಗೆ ಮತ್ತು ವಾಸ್ಕೋಡಿಗಾಮ ಇಷ್ಟು ಎಕ್ಸ್ಪ್ರೆಸ್ ಟ್ರೈನ್ ಹೋಗಿರುತ್ತೆ. ನಮ್ಮ ಟೀಮ್ ಅವರು ಅಷ್ಟು ರೈಲ್ವೆ ಸ್ಟೇಷನ್ ತಿರ್ಗಾ ಬೆನ್ನತ್ತು ಹೋಗಿ ರೈಲ್ವೆ ಸ್ಟೇಷನ್ಗಿಂತ ಎಲ್ಲ CCTVನ ಪತ್ತೆ ಮಾಡಿರ್ತಾರೆ. ಮತ್ತು ಅವರು ಕೊನೆಗೆ ಅವರು ಮುಂಬೈ ಕಡೆ ಹೋಗಿದ್ದಾರೆ ಅನ್ನೋದು ನಮಗೆ ಕನ್ಫರ್ಮ್ ಆಗುತ್ತೆ. ಸೊ ಉತ್ತರ ಭಾರತದ ಕಡೆ ಆರೋಪಿಗಳಿರೋ ಬಗ್ಗೆ ಸಂಬಂಧಿಕರು ಮತ್ತು ಸ್ನೇಹಿತರ ಊರುಗಳನ್ನ ನೋಟ್ ಮಾಡಿಕೊಂಡು ಎಲ್ಲ ಊರುಗಳಿಗೆ ಭೇಟಿ ಮಾಡಿ ಆರೋಪಿತರ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಾ ನಾವು ಪತ್ತೆ ಮಾಡೋದಕ್ಕೆ ಅವರು ಆನ್ಲೈನೇ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ದಿನಾಂಕ 1/3/2 ಮಹಾರಾಷ್ಟ್ರ ರಾಜ್ಯದಲ್ಲಿ ಪತ್ತೆ ಕಾರ್ಯ ಮಾಡುತ್ತಿದ್ದಾಗ ಮುಂಬೈನ ಒಬ್ಬ ಗುಪ್ತ ಮಾಹಿತಿದಾರನು ತಾನು ವಾಸಿಮ್ ಒಬ್ಬರನ್ನು ಮಾತ್ರ ರೈಲ್ವೆ ಸ್ಟೇಷನ್ ಹತ್ರ ನೋಡಿದ್ದಾನೆ ಅಂತ ಹೇಳಿ ಮಾಹಿತಿಯನ್ನು ನಮ್ಮ ಗಮನಕ್ಕೆ ನೀಡಿದ್ದಾನೆ. ಜೊತೆಗೆ ವಾಸಿಮ್ನ ಹೆಂಡತಿಯ ಅಕ್ಕನ ಮೊಬೈಲ್ ನಂಬರ್ನ CDR ಪರಿಶೀಲನೆ ಮಾಡಿ ವಾಸಿಮ್ನು ತನ್ನ ಹೆಂಡತಿಯ ಅಕ್ಕನೊಂದಿಗೆ ಸಂಪರ್ಕದಲ್ಲಿರೋ ಬಗ್ಗೆ ನಮಗೆ ಖಚಿತ ಮಾಹಿತಿ ಸಿಗುತ್ತೆ, ಅವನು ಬಾಂಬೆದಲ್ಲಿ ಇದ್ದಾನಂತೇಳಿ. ಈ ಖಾಸಗಿ ಗುಪ್ತ ಮಾಹಿತಿದಾರನಿಗೆ ಈಗ ನಾವು 50,000 ರೂಪಾಯಿ ಬಹುಮಾನವನ್ನು ಮತ್ತು ಒಲ್ಕಿದ 50,000 ಸೇರಿ 1 ಲಕ್ಷ ಅವ್ರಿಗೆ ನಾವು ಬಹುಮಾನವನ್ನು ಆ ಗುಪ್ತ ಮಾಹಿತಿದಾರನಿಗೆ ನೀಡ್ತಾ ಇದ್ದೀವಿ. ಅದೇ ರೀತಿ ಆ ಮಾಹಿತಿ ಆಧಾರದ ಮೇಲೆ ನಾವು ಅಪರಾಧಿಗಳು ಒಟ್ಟಿಗೆ ಇಲ್ಲ, ಅವ್ರು ಬೇರೆ ಬೇರೆ ಕಡೆ ಇದ್ದಾರೆ ಅಂತ ನಾವು ಊಹೆ ಮಾಡಿಕೊಂಡಾಗ ಅದರಲ್ಲಿ ಯಾರು ಇನ್ನೊಬ್ಬ ಆರೋಪಿ ಇದ್ದಾನೆ, ಈ ಮುಜಾಮಿಲ್ ಅನ್ನೋನು, ಇವನಿಗೆ ಅವರ ಮಕ್ಕಳ ಜೊತೆ ಮತ್ತು ಇದರ ನಂಟಿದೆ ಮತ್ತು ಇವನು ಉಡುಪಿ ಕಡೆ ಇದ್ದಾನೆ ಅನ್ನೋದೊಂದು ಮಾಹಿತಿ ನಮಗೆ ಇನ್ನೊಂದು ಮಾಹಿತಿ ಬರುತ್ತೆ. ಆ ಮಾಹಿತಿದಾರನಿಗೆ ಸಹ ನಾವು 50,000 ಪ್ಲಸ್ 50,000 ಪಬ್ಲಿಕ್ಕಿಂದ ಟೋಟಲ್ 1 ಲ್ಯಾಕ್ ರುಪೀಸ್ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವರು ಯಾಕಂದರೆ ಅವನಿಗೆ ಒಂಟಿತನ, ಈ 45 ದಿವಸದ ಜಿಗುಪ್ಸೆ ಮತ್ತು ಆರ್ಥಿಕ ಅಡಚಣೆಗಳು ಉಂಟಾಗಿ ಅವನು ಭಟ್ಕಳಗೆ ಬಂದಿರುವಂಥ ಮಾಹಿತಿ ನಮಗೆ ಸಿಗುತ್ತೆ. ಹಾಗಾಗಿ ಈ ಮುಜಾಮಿಲ್ನ ನಿಗಾ ಇಡಲು ಭಟ್ಕಳದಲ್ಲೇ ಒಂದು ಟೀಮ್ ಮಾಡಿ ನಾವು ಈ ಕೃಷ್ಣೇಗೌಡ, ನಾಗರಾಜ್ ಮೊಗೇರು, ಲೋಕೇಶ್ ಕತ್ತಿ, ದಿನೇಶ್ ನಾಯ್ಕ ಇವರಿಗೆ ಭಟ್ಕಳಕ್ಕೆ ಹೋಗಿ ಅವರು ಮಾರುವೇಷದಲ್ಲಿ ಆ ಮನೆಗಳ ಹತ್ರ ಅಂತ ವಾಚ್ ಮಾಡಿ ಆ ಮುಜಾಮಿಲ್ ಬರುವಂಥ ಮಾಹಿತಿ ಸಂಗ್ರಹಣೆ ಮಾಡಿ ಮುಜಾಮಿಲ್ನ ಸಹ ನಾವು ವಶಕ್ಕೆ ಪಡ್ಕೊಂಡ್ವಿ. ಇದರಲ್ಲಿ ಅಬ್ದುಲ್ ಹಮೀದ್, ವಿಠಲ್ ಹಳ್ಳಿ, ಮಲ್ಲಿಕಾರ್ಜುನ್ ಅವರು ಮುಂಬೈದಲ್ಲಿ ಅಂತ ಆರೋಪಿನ ಬಗ್ಗೆ ಮಾಹಿತಿ ಕಲೆ ಹಾಕಿ ಇಲ್ಲಿಂದ ಮುಂಬೈಗೆ ಹೋಗಿ ದಿನಾಂಕ 9/3/2001 14 ಗಂಟೆಗೆ ಮುಂಬೈನ ಫಕೀರ್ ಬಜಾರಲ್ಲಿ ಗುಲ್ವಾಡಿ ಸರ್ಕಲ್ ಹತ್ರ 14 ಗಂಟೆಗೆ ಅವ್ರನ್ನ ವಶಕ್ಕೆ ತಗೊಂಡ್ವಿ. ಆ ಸಿಕ್ಕ ವಾಸಿಂ ಸುಲೇಮಾನ್ ಮಿರ್ಜೇಕರ್ ಈತನಿಗೆ ನಾವು ತಗೊಂಡು ನಾವು ವಿಚಾರ ಮಾಡಿದಾಗ ಅವರು ಆವತ್ತಿನ ದಿನ ಯಾರು ವಾಸಿಂ ಮತ್ತು ಮುಜಾಮಿಲ್ ಮತ್ತು ಇನ್ನೊಬ್ಬ ಇಬ್ಬರು ಈಗಾಗಲೇ ಅರೆಸ್ಟ್ ಮಾಡಿದಂತಹ ತೌಫಿಕ್ ಮತ್ತು ಫೈಜಾನ್ ಅವರು, ಇವರು ಅವತ್ತು ತುಂಬ ಇಬ್ಬರು ತುಂಬ ಕುಡಿದಿದ್ದಾರೆ. ಡೈಲಿ ಕುಡಿಯೋದಕ್ಕೆ ಇವರಿಗೆ ಹಣ ಬೇಕು. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಈ ವಾಸಿಂ ಮೇಲೆ 22 ಕೇಸ್ ಇದೆ ಮತ್ತು ಈ ಮುಜಾಮಿಲ್ ಮೇಲೆ 8 ಕೇಸ್ ಇದೆ. ಕೋರ್ಟ್ಗೆ ಅಲಿಯೋದಕ್ಕೆ ಮತ್ತು ಡೈಲಿ ಸಾರಾಯಿ ಕುಡಿಯೋದಕ್ಕೆ ದುಡ್ಡು ಬೇಕು ಬೇಕು ಅಂತೇಳಿ ಇವರು ಅಲ್ಲಿರುವಂಥ ಅವ್ರದ್ದೇ ಆದಂಥ ಸೆಟಪ್ ಮಾಡಿಕೊಂಡು ಈ ಆಕಳು ಬರ್ತಾ ಇದ್ರೆ ಇಟ್ಕೊಂಡು ಅದನ್ನು ಕಟ್ ಮಾಡಿ ಹಬ್ಬ ಬರ್ತಾ ಇದೆ ಅಂತ ಹೇಳಿ ಭಟ್ಕಳಲ್ಲಿ ಒಂದು ಏನು ನಾವು ಹೇಳಿದ್ವಿ, ಫಸ್ಟ್ ಒಂದು ಮ್ಯಾರೇಜ್ ಫಂಕ್ಷನ್ ಆಗ್ತಾಯಿದೆ, ಹೊನ್ನಾವರದಲ್ಲಿ ಮ್ಯಾರೇಜ್ ಫಂಕ್ಷನ್ ಆಗ್ತಾಯಿದೆ ಅಂತ ಹೇಳಿದ್ವಲ್ಲ, ಅದಕ್ಕೆ ಈ ಮಾಂಸನ ಕಟ್ ಮಾಡಿ ಅಲ್ಲಿಂದ ಟೂ ವೀಲರಲ್ಲಿ ಸಾಗಾಣಿಕೆ ಮಾಡಿ ಹೊನ್ನಾವರ ಟೊಂಕಾದಕ್ಕೆ ಬಂದು ಅಲ್ಲಿ ಮಾಂಸವನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಆಮೇಲೆ ಅಲ್ಲಿಂದ ಅವ್ರಿಗೆ ಎಸ್ಕೇಪ್ ಆಗೋದಕ್ಕೆ ಇನ್ನೊಬ್ಬ ಬೈಕ್ ತಗೊಂಡು ಅವರು ಧಾರವಾಡದ ಕಡೆ ಹೋಗಿರ್ತಾರೆ. ಇಷ್ಟನ್ನು ಸಹ ನಾವು ಆವತ್ತಿಂದ ಇವತ್ತಿನವರೆಗೆ ಯಾವುದೇ ಕಮ್ಯುನಲ್ ಏನೋ ದ್ವೇಷ ಹರಡಬಾರ್ದು, ಇದರಲ್ಲಿ ಯಾವುದೇ ಧರ್ಮೀಯರಿದ್ರೂ ಹುಡುಕ್ತೀವಿ ಅಂತ ಹೇಳಿದ್ವಿ. ಈಗ ವಾಸಿಂ ಮತ್ತು ಮುಜಾಮಿಲ್ನ ವೆರಿ ಸಕ್ಸಸ್ಫುಲ್ ಆಗಿ 45 ಡೇಸ್ ನಮ್ಮವರು ನಿದ್ರೆ ಆಹಾರ ಬಿಟ್ಬಿಟ್ಟು ಚೇಸ್ ಮಾಡಿ ಇವತ್ತು ಈ ಪ್ರಕರಣಕ್ಕೆ ಒಂದು ಅಂತ್ಯ ತಂದಿದ್ದಾರೆ.